ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 384 ಗೆಜೆಟೆಡ್ ಪ್ರೊಬೇಷನರ್ KAS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒಮ್ಮೆ ಎಕ್ಸಾಮ್ ಮುಗಿದಿತ್ತು. ಎಕ್ಸಾಮ್ನಲ್ಲಿ ಕನ್ನಡ ಭಾಷಾಂತರದಲ್ಲಿ ಸಾಕಷ್ಟು ರೀತಿಯ ಗೊಂದಲ ಅಥವಾ ಪ್ರಶ್ನೆಗೆ ಪ್ರಶ್ನೆನೇ ಇಂಗ್ಲೀಷಲ್ಲಿ ಬೇರೆ ಅರ್ಥ ಕೊಡ್ತಿದ್ದರೆ ಕನ್ನಡದಲ್ಲಿ ಬೇರೆ ಅರ್ಥವನ್ನು ಕೊಡ್ತಿತ್ತು. ಇದರಿಂದಾಗಿ ಸಾಕಷ್ಟು ಅಭ್ಯರ್ಥಿಗಳಿಗೆ ಮೋಸ ಉಂಟಾಗಿ ಸರ್ಕಾರವು ಹಾಗೂ ಸಾಕಷ್ಟು ಅಭ್ಯರ್ಥಿಗಳು ಹೋರಾಟ ಮಾಡಿದ ಕಾರಣಕ್ಕಾಗಿ ಮರುಪರೀಕ್ಷೆಯನ್ನು ನಡೆಸುವುದಾಗಿ ಕೂಡ KAS ನಿಂತ್ರ ಅಥವಾ KPSC ನಿಂತ್ರ ಬಂದ ಮಾಹಿತಿ ಆಗಿತ್ತು. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಿದ್ರಿ, ಮರುಪರೀಕ್ಷೆ ಯಾವಾಗ, KAS 384 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮರುಪರೀಕ್ಷೆ ಯಾವಾಗ ಅಂತ ಹೇಳ್ತಿದ್ರಿ. ಸ್ನೇಹಿತರೆ, ಈಗ September, October, November, December ಇಲ್ಲಿವರೆಗೆ ಯಾವುದೇ ರೀತಿಯ ಸಂಡೇ ಅಥವಾ ಸ್ಯಾಟರ್ಡೇ ಯಾವುದೇ ಡೇಟ್ ಕೂಡ ಖಾಲಿ ಇಲ್ಲ. ಅಂದರೆ SSC ಇಂತ್ರ ಆಗಿರ್ಬೋದು, UPSC ಆಗಿರ್ಬೋದು, KSP ಆಗಿರ್ಬೋದು, ಇನ್ಯಾವುದೇ ಇಲಾಖೆ ಯಂತ್ರ ನಡೆಯುವ ಅಂದ್ರೆ ಸಂಡೇ ಎಕ್ಸಾಮ್ಗಳು ಈ ಡಿಸೆಂಬರ್ವರೆಗೆ ಯಾವುದೇ ರೀತಿಯ ಡೇಟ್ಸ್ಗಳು ಇಲ್ಲ. ಆದ ಕಾರಣ ಸರ್ಕಾರದ ಏನಪ್ಪ ಅಂದ್ರೆ ಮಾಹಿತಿ ಪ್ರಕಾರ ಲಾಸ್ಟ್ ಟೈಮ್ ಏನು ಮಂಗಳವಾರ ದಿನ ಏನು ನಡೆಸಿದ್ರೆ ಈ ರೀತಿ ವೀಕ್ಲಿ ವೀಕ್ ಆಫ್ ಇದ್ದ ಡೇ ದಿನ ನಡೆಸ್ಬೇಕಂತ ಸರ್ಕಾರದ ಕೂಡ ಆದೇಶ ಕೂಡ ಬಂದಿರ್ತದೆ. ಅಂದರೆ ಸ್ಯಾಟರ್ಡೇ ಅಥವಾ ಸಂಡೇ ಮಾತ್ರ ನೀವು ಎಕ್ಸಾಮ್ ನಡೆಸಬೇಕು, ಲಾಸ್ಟ್ ಸಾರಿ ನಡೆಸಿದ ಹಾಗೆ ನಡೆಸುವಂತಿಲ್ಲ ಕೂಡ ಹೇಳಿದ್ದಾರೆ. ಹಾಗಿದ್ದರೆ ಸಂಡೇ ಅಥವಾ ಸ್ಯಾಟರ್ಡೇ ಎಲ್ಲಾದರೂ ಒಂದು ದಿನ ಗ್ಯಾಪನ್ನು ಸಿಕ್ಕರೆ ಆ ಡೇಟ್ನಲ್ಲಿ ನಡೆಸ್ಬೋದು. ಅದು ಯಾವಾಗ? ನವಂಬರ್ ಡಿಸೆಂಬರ್ವರೆಗೂ. ಅಲ್ಲಿವರೆಗೆ ನಿಮ್ಮದು ಯಾವುದೇ ರೀತಿಯ ಡೇಟ್ಗಳು ಇಲ್ಲೀಗ ಖಾಲಿ ಇರಲ್ಲ. ಅಂದರೆ ಯಾವುದೇ ರೀತಿಯ ಸಾಕಷ್ಟು UPSC ಆಗಿರ್ಬೋದು, CGL ಆಗಿರ್ಬೋದು, ಈ ರೀತಿ ಎಕ್ಸಾಮ್ಗಳು ಕರ್ನಾಟಕ ಸರ್ಕಾರ ಅಥವಾ ಭಾರತ ಸರ್ಕಾರ ನಡೆಸುವ ಸಾಕಷ್ಟು ಒಂದು ಹುದ್ದೆಗೆ ಬೇರೆ ಹುದ್ದೆಗಳು ಎಕ್ಸಾಮ್ ಯಾವುದೇ ಎಕ್ಸಾಮ್ ಇಲ್ಲದೇ ಇದ್ದಲ್ಲಿ ಮಾತ್ರ ಅಂಥ ಡೇಟನ್ನು ಫಿಕ್ಸ್ ಮಾಡಿ ಡೇಟ್ ಎಕ್ಸಾಮನ್ನು ನಡೆಸ್ತಾರೆ. ಹಾಗಿದ್ರೆ ಎಕ್ಸ್ಪೆಕ್ಟೆಡ್ ಎಕ್ಸಾಮ್ ನಡೆಯುವ ಡೇಟ್ ಬಂದು ಡಿಸೆಂಬರ್ ಅಥವಾ ಜನವರಿಯಲ್ಲಿ ನಿಮ್ಮದು ಡೇಟ್ಗಳು ಖಾಲಿ ಇರ್ತಾವೆ. ಅಲ್ಲಿವರೆಗೂ ಕೂಡ ಮರುಪರೀಕ್ಷೆ ಡೇಟನ್ನು ಅನೌನ್ಸ್ ಮಾಡ್ಬೋದು. ನೀನು ಕೆಲವೇ ದಿನಗಳಲ್ಲಿ ಎಲ್ಲ ರೀತಿಯಿಂದ ಚೆಕ್ ಮಾಡಿಕೊಂಡು ನಿಮ್ಮದು ಡೇಟನ್ನು ಅನೌನ್ಸ್ ಮಾಡ್ತಾರೆ. ಸ್ನೇಹಿತರೆ, ನಿಮ್ಮದು ಅಲ್ಲಿವರೆಗೆ ಸ್ಟಡಿ ಏನಿದೆಲ್ಲ ಇದೇ ರೀತಿ ಕಂಟಿನ್ಯೂಸ್ ಆಗಿ ಮಾಡಿಕೊಳ್ಳಿ. ಆದರೆ ಲಾಸ್ಟ್ ಟೈಮ್ ಆಗಿತ್ತಲ್ಲ ಭಾಷಾಂತರ ಗೊಂದಲದಲ್ಲಿ, ಆ ರೀತಿ ಆಗಲ್ಲ ಅಂತ KPSC ಅಂತ ಕೂಡ ಮಾಹಿತಿ ಬರ್ತದೆ. ಅದಕ್ಕಾಗಿ ನಿಮ್ಮದು ಡಿಸೆಂಬರ್ ಅಥವಾ ಜನವರಿ ಒಳಗಡೆ ಎಕ್ಸಾಮ್ ನಡೆಯುವ ಚಾನ್ಸಸ್ ಇದೆ. ಇದು ಬಂದು ಎಕ್ಸ್ಪೆಕ್ಟೆಡ್ ಡೇಟ್ ಆಗಿರ್ತದೆ. ಅದರ KPSC ಅಂತ ಡೇಟ್ ಬರೆಯುವವರೆಗೂ ನೀವು ಕೂಡ ಕಾಯ್ಬೋದು. ಆದರೆ ಡಿಸೆಂಬರ್ ಅಥವಾ ನವಂಬರ್, ಡಿಸೆಂಬರ್, ಜನವರಿ ಈ 3 ತಿಂಗಳಲ್ಲಿ ನಿಮ್ಮದು ನಡೆಯುವ ಚಾನ್ಸಸ್ ಇದೆ. ಆದಷ್ಟು ಪ್ರಿಪೇರ್ ಎಲ್ಲ ಯಾರು ಸರಿಯಾಗಿ ಮಾಡ್ತಿಲ್ಲ ಸರಿಯಾಗಿ ಮಾಡಿಕೊಳ್ಳಿ. ಆದಷ್ಟು ಬೇಗ ನಿಮ್ಮದು ಡೇಟನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಇರ್ತದೆ. Thank you all.